ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ರೀ ಕಟ್ಟಿನ ಸಾರು, ಅಂದರೆ ಹೋಳಿಗೆ ಸಾರು, ಒಬ್ಬಟ್ಟಿನ ಸಾರು, ಇದೆಲ್ಲನೂ ಒಂದೇ ಒಂದೇ ರೀ, ಬಟ್ ಹೆಸರು ಅಷ್ಟೇ ಬೇರೆ ಬೇರೆ. ಕಟ್ಟಿನ ಸಾರನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ್ರಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ,
ಇದು ಕಡಲೆಬೇಳೆ ಕುದಿಸಿಟ್ಕೊಂಡೇನಿ ರೀ. ಆಮೇಲೆ ಇದೇನು ಮ್ಯಾಗಿಂದ ಐತಲ್ರಿ, ಇದನ್ನು ಸಾರು ಮಾಡಿ ಕಟ್ಟಿನ ಸಾರು ಅಂಥೇಳಿ ಮಾಡ್ಕೋದು. ಕಟ್ಟಿನ ಸಾರು ಅಥವಾ ಹೋಳಿಗೆ, ಬೆಂಗಳೂರು ಸೈಡೆಲ್ಲ ಒಬ್ಬಟ್ಟಿನ ಸಾರು ಅಂತಾರೆ, ಒಬ್ಬಟ್ಟು ಅಂತಾರೆ ರೀ. ಬರ್ರಿ ನೋಡೋಣ ಒಬ್ಬಟ್ಟಿನ ಸಾರು ಹೆಂಗೆ ಮಾಡಬೇಕು. ಈ ನೀರು ಏನೈತ್ರಲ್ಲ, ಇದರಿಂದ ನಾವು ಸಾರು ಮಾಡ್ಕೋಬೋದು ರೀ. ಒಬ್ಬಟ್ಟಿನ ಸಾರು ಮಾಡ್ಕೋಬೇಕು ರೀ ಇದರಿಂದ. ಆ ಸಾರು ಮಾಡೋಕ್ಕೆ ಏನೇನು ಬೇಕು ಅಥವಾ ಹೆಂಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡೋಣ ಬರ್ರಿ. ಕಟ್ಟಿನ ಸಾರು ಮಾಡಕ್ಕೆ ರೀ ಮೇನ್ ಏನೇನು ಬೇಕು ಅದನ್ನಷ್ಟು ತೋರಿಸ್ತೀನಿ ರೀ. ಇನ್ನು ಉಳ್ಕಿದ್ದು ಏನೈತ್ರಲ್ಲ ಅದು ಸಾರೊಳಗೆ ಹಾಕಬೇಕಾದ್ರೆ ನಿಮ್ಗೆ ಹೇಳ್ಬಿಟ್ಟು ಹಾಕ್ತೀನಿ ರೀ. ಓಕೆ, ಅಂದರೆ ಇದು ಹಾಕತ್ತೀನಿ ರೀ ಅಂತ ಹೇಳಿ. ಕೊತ್ತಂಬರಿ ತೊಗೊಂಡೀನಿ ರೀ, ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ ರೀ, ಆಮೇಲೆ ಕೊಬ್ಬರಿ, ಒಂದು ಟೊಮ್ಯಾಟೊ, ಸ್ವಲ್ಪ ಹುಣಸೆಹಣ್ಣು. ಇದು ಕಟ್ಟಿನ ಸಾರೊಳಗೆ ಇದು ಹಾಕಿದ್ರೆ ಜಾಸ್ತಿ ಟೇಸ್ಟ್ ಕೊಡುತ್ತೆ ರೀ. ಆಮೇಲೆ ಉಳ್ಳಾಗಡ್ಡಿ, ಒಂದು 3 ಮೆಣಸಿನ್ಕಾಯಿ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಹವೀಸ್ ಕಾಳು ರೀ, ಒಂದು ಸ್ವಲ್ಪ ಎಲೆ ಪತ್ರ ಎಲೆ ತೊಗೊಂಡೇನಿ ರೀ. ಓಕೆ, ಇನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ನಿಮ್ಗೆ ಈ ತೋರಿಸ್ತೀನಿ ಬರ್ರಿ.
ಒಂದು ಕಡೆ ಈಗ ಕಡಾಯಿ ಇಟ್ಟೇನಿ ರೀ ನಾನು. ಈ ಕಡಾಯಿ ಇನ್ನೊಂದು ಕಡೆ ಟೊಮೆಟೊನ ಈ ಥರ ನಾವು ಈ ಥರ ಸುಟ್ಕೋಬೇಕ್ರಿ ಟೊಮೆಟೊನ. ಓಕೆ, ಇವಾಗ ಇದು ಕಾದೈತೆ, ಕಡಾಯಿ ಕಾದೈತ್ರಿ. ಕಾದೈತೆ ನೋಡ್ಬಿಟ್ಟು ಸ್ವಲ್ಪ ಏನು ಮಾಡ್ಬೇಕ್ರಿ ನಾವು ಮೊದಲಿಗೆ, ಇವಾಗ ಇವೆರಡು ಉದ್ದಿನಬೇಳೆ ಮತ್ತು ಸ್ವಲ್ಪ ಎಲೆ ಪತ್ರೆ, ಹವಿಸ್ಕಾಳು ಇವನ್ನೆಲ್ಲನೂ ಸ್ವಲ್ಪ ಹುರ್ಕೋಬೇಕ್ರಿ. ನೀಟಾಗಿ ಸ್ವಲ್ಪ ಹುರ್ಕೋಬೇಕು ನೋಡಿರಿ. ಇವನ್ನ ನೀಟಾಗಿ ಸ್ವಲ್ಪ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ್ರಿ. ಓಕೆ, ಸಾರಿ, ಇದಕ್ಕೆ ಇನ್ನೂ ಸ್ವಲ್ಪ ಜೀರಿಗೆನ ಹಾಕೋಣ. ಜೀರಿಗೆನ ಹಾಕಿನೂ ಹುರ್ಕೊಳ್ಳೋಣ ನೋಡಿರಿ. ಓಕೆ, ಸ್ವಲ್ಪ ಜೀರಿಗೆ ಹಾಕೊಂಡು ಹುರ್ಕೊಳ್ಳೋಣ ರೀ. ಸಾಕ್ರಿ, ಇಷ್ಟು ಭಾಳ ಕೆಂಪು ಆಗೋಗು ಬೇಡ, ಸ್ವಲ್ಪ ಅಷ್ಟೇ, ಸ್ವಲ್ಪ ಬೆಚ್ಚಗಾದ್ರೆ ಸಾಕ್ರಿ. ಈಗ ಪೂರ ಇವನ್ನೆಲ್ಲ ಹಿಂಗೆ ತಕ್ಕೋಬೇಕು ನೋಡಿರಿ. ಒಂದು ಪ್ಲೇಟ್ ಒಳಗೆ ತಕ್ಕೊಂಡು ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಇದು ಕೊಬ್ಬರಿ ಮತ್ತು ಇವೇನು ಮೆಣಸಿನ್ಕಾಯಿ ಅದಾವಲ್ಲ ರೀ, ಮೆಣಸಿನ್ಕಾಯಿ, ಇದನ್ನು ನೀಟಾಗಿ ಈ ಥರ ಹುರ್ಕೊಳ್ಬೇಕು ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು ನೋಡ್ರಿ ಇದನ್ನು. ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ಎಲ್ಲ ಸ್ವಲ್ಪ ನೀಟಾಗಿ ಹುರಿಬೇಕು ರೀ.
ಉಳ್ಳಾಗಡ್ಡೆ ಹುರ್ಲಿಕತ್ತದ ನೋಡಿರಿ. ಈ ಥರ ನೀಟಾಗಿ ಹುರ್ಕೊಂಡು ಈ ಕಡೆ ನೋಡ್ರಿ, ಟೊಮೆಟೊ ಎಲ್ಲ ಇದಾಗ್ಬಿಟ್ಟೈತೆ, ಟೊಮೆಟೊ ಎಲ್ಲ ಇದಾಗೈತೆ. ಏನು ಹುರ್ಕೊಂಡಿರ್ತೀವಿ ಇವಾಗ ಇದನ್ನೆಲ್ಲ ಏನು ಹುರ್ಕೊಂಡಿರ್ತೀರಲ್ಲ, ಇನ್ನೆಲ್ಲನೂ ಒಂದು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ಇದನ್ನು ನೀಟಾಗಿ ನೀಟಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ಇಲ್ಲಿ ನೋಡಿ, ಈ ಥರ ಪೇಸ್ಟ್ ಆಗಿದೆ. ಇನ್ಮೇಲೆ ಸಾರಿಗೆ ಒಗ್ಗರಣೆ ಕೊಡ್ಬೇಕ್ರಿ. ಬರ್ರಿ ನೋಡೋಣ ಅದು ಹೆಂಗೆ ಮಾಡೋಣ. ಇವಾಗ ಅದು ಕಡಾಯಿ ಕಾದೈತ್ರಿ. ಕಡಾಯಿಗೆ ಎಣ್ಣೆ ಹಾಕೋಣ ರೀ. ಎಣ್ಣೆ ಕಾದದ ರೀ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಬೇಕ್ರಿ. ಸಾಸಿವೆ ಚಟ್ಪಟ್ ಅಂದಮೇಲೆ ನಾವು ಇವಾಗ ಏನು ಇದ್ರ ರುಬ್ಬಿಟ್ಕೊಂಡಿರ್ತೀವಲ್ರಿ, ಇದನ್ನು ಇದ್ರೊಳಗೆ ಹಾಕ್ಕೋಬೇಕ್ರಿ ಎಣ್ಣೆ ಒಳಗೆ. ಅಂದರೆ ನಾವೇನದು ಹುರಿದಿರ್ತೀವಲ್ರಿ, ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದನ್ನು ನಾವು ನೀಟಾಗಿ ಎಣ್ಣೆ ಒಳಗೆ ಇದು ಮಾಡ್ಕೋಬೇಕು ನಾವು. ಅದು ಎಣ್ಣೆ ಒಳಗೆ ಆಯ್ತು ರೀ, ಎಣ್ಣೆ ಕೊಬ್ಬರಿ ಹಾಕಿರ್ತೀನಲ್ರಿ, ಅದು ಎಣ್ಣೆ ಬಿಡತ್ರಿ ಅದು. ಸೊ ಅದಕ್ಕೆ ಹಿಂಗೆ ಹಾಕೋದು. ಇನ್ನು ಸ್ವಲ್ಪ ಅರಿಶಿನ, ಮತ್ತು ಸಾಲ್ಟು ಸಕ್ಕರೆ ಏನು ಸಕ್ಕರೆ ಸ್ವಲ್ಪ ಹಾಕ್ರೂ ನಡೀತೆ, ಹಾಕಿಲ್ಲ ಅಂದ್ರೂ ನಡೆಯುತ್ತೆ ರೀ. ಯಾಕಂದ್ರೆ ನಾವು ಆಲ್ರೆಡಿ ಬೆಲ್ಲದ್ದು ಅಂದರೆ ಹೋಳಿಗೆ ಒಬ್ಬಟ್ಟು ಅಂದ್ರೆ ಅದು ಸ್ವೀಟಾಗೇ ಇರುತ್ತೆ. ಸೊ ಅದಕ್ಕೆ ಅದೇನು ಹಾಕೋ ಅವಶ್ಯಕತೆ ಇರಂಗಿಲ್ಲ. ಮತ್ತು ಖಾರನ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕ್ಕೊಂಡಿರ್ತೀರಿ. ಸೊ ಅದಕ್ಕೆ ಖಾರ ನೋಡ್ಕೊಂಡು ಹಾಕೋರಿ. ಆಮೇಲೆ ಇದು ಸುಹಾನ ಅಂತೇಳಿ ಸಾಂಬಾರು ಮಸಾಲ. ಆಮೇಲೆ ಸ್ವಲ್ಪ ಇಂಗು ರೀ, ಹಿಂಗೆ ಹಾಕ್ತೀನಿ ರೀ. ಆಮೇಲೆ ಇದನ್ನು ನೀಟಾಗಿ ತಿರ್ಗಿಸ್ಕೊಂಡು ಬರೋಣ ರೀ. ತಿರುಗಿದ ಆಯ್ತಂದ್ರೆ ರೀ, ಇನ್ನು ಇದು ಒಬ್ಬಟ್ಟಿನ ಸಾರಿನ ನೀರು ಏನಿರತ್ತೆ ರೀ, ಇದ್ರೊಳಗೆ ಹಾಕ್ಬಿಡೋಣ ರೀ.
ಹಾಕಿ ಈ ಥರ. ಆಮೇಲೆ ನಿಮಗೆ ಒಬ್ಬಟ್ಟಿನ ಸಾರು ಇನ್ನೂ ಜಾಸ್ತಿ ಬೇಕು ಅಂತ ಅನಿಸಿದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು, ನೀರನ್ನು ಆ್ಯಡ್ ಮಾಡ್ಕೋಬೋದು. ಒಬ್ರಿಗೆ ಗಟ್ಟಿ ಬೇಕಾಗುತ್ತೆ ರೀ, ಒಬ್ರಿಗೆ ಹಾಗೆ ಸ್ವಲ್ಪ ತಳ್ಳಗೆ ಬೇಕಾಗುತ್ತೆ ರೀ. ಸೊ ಅದೇ ಥರ ಸ್ವಲ್ಪ ಈ ಥರ ಮಾಡ್ಕೋಬೇಕು ನೋಡಿರಿ. ಈ ನಿಂಬೆ ರಸ, ನಿಂಬೆ, ಸಾರಿ, ನಿಂಬೆ ಹುಣ್ಚಿಕಾಯಿನ ಏನು ನೆನೆ ಇಟ್ಕೊಂಡಿರ್ತೀರಲ್ಲ, ಅದನ್ನು ಸ್ವಲ್ಪ ಶೋಧಿಸ್ಕೋಬೇಕು ನೋಡಿರಿ, ಈ ಥರ ಇವಾಗ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಷ್ಟು ಚಂದ ಸಾರಾಗಿದೆ ಅಂತ ಹೇಳಿ ಸಾಂಬಾರು. ಇವಾಗ ಕೊತ್ತಂಬರಿನ ಈ ಥರ ಮೇಲ್ಗಡೆ ಸ್ವಲ್ಪ ಹಾಕೋಬೇಕು. ಸ್ವಲ್ಪ ಕೊತ್ತಂಬರಿ ಮೇಲ್ಗಡೆ ಹಾಕಿ ಈ ಥರ ಸಾಂಬಾರು ರೆಡಿ, ಒಬ್ಬಟ್ಟಿನ ಸಾರು ರೆಡಿ, ಕಟ್ಟಿನ ಸಾರು ರೆಡಿ, ಹೋಳಿಗೆ ಸಾರು ರೆಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಜಾಸ್ತಿ ಇಷ್ಟ ಆಗಿದ್ದರೆ ಒಂದು ಹಾರ್ಟ್ ಸಿಂಬಲ್ ಕಳಿಸಿ. Okay, thank you, bye.